ಕಲಾ ಮತ್ತು ವಾಣಿಜ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಹಾಗೂ ಶಿಕ್ಷಕರ ದಿನಾಚರಣೆಯ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯರು, ನಡೆದಾಡುವ ದೇವರು ಆದಂತಹ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮೀಜಿಗಳಿಗೆ ನಾನು ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂತಹ ಗೌರವಾನ್ವಿತರಾದಂತಹ ಜಗನ್ನಾಥ ಮಾಣಿಗೇರಿ ಅವರೇ, ಭೂತಾಳಿ ಎಂ ಪೂಜಾರಿ ಅವರೇ, ಮಲ್ಲಿಕಾರ್ಜುನ್ ಡಿ ಮಾಳಿಗೆ ಅವರೇ, ಪ್ರೊಫೆಸರ್ ಎಚ್ ಬಿ ಪಾಟೀಲ್ ರವರೇ, ಶರಣಗೌಡ ಬಿರಾದರ್ ಅವರೇ, ಬಸವರಾಜ್ ಬಿರಾದರ್ ಅವರೇ ಮತ್ತು ಶ್ರೀಶೈಲ್ ಕೆ ಕಣದಾಳ್ ಪ್ರಾಚಾರ್ಯರು ಕದಂಬ ಪಿಯುಸಿ ಕಾಲೇಜ್ ಅವರೇ, ಸಂತೋಷ್ ಪಾಟೀಲ್ ರೇ, ರವಿ ಅವರೇ ಮತ್ತು ಜ್ಯೋತಿ ಮೇಡಮ್ ಅವರೇ, ಉಳಿದಂತ ಎಲ್ಲ ದಯವಿಟ್ಟು ಕ್ಷಮಿಸಬೇಕು, ಎಲ್ಲರೂ ಭಾಗವಹಿಸಿದಿರಿ. ಎಲ್ಲ ಶಿಕ್ಷಕ ವೃಂದವೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಬಹಳ ಸುದೀರ್ಘವಾಗಿ ನಡೆದುಕೊಂಡು ಬಂದಂತಹ ಈ ಕಾರ್ಯಕ್ರಮದಲ್ಲಿ ನಾನು ನಿಮ್ಮೆಲ್ಲರ ಕೈಯೊಳಗೆ ಮೊಬೈಲ್ ಇದ್ದರೆ, ಮೊಬೈಲ್ ಇವೆ, ಯಾರ ಕೈಯೊಳಗೆ ಮೊಬೈಲ್ ಇವೆ ಹಿಂಗ್ ಹಿಡೀರಿ ನೋಡೋಣ. ಮೊಬೈಲ್ ಕೈಯೊಳಗಿದ್ದರೆ ಹಿಡೀರಿ, ಮೊಬೈಲೇ ಹಿಡೀರಿ, ಮೊಬೈಲ್ ಹಿಡೀರಿ, ಏನಾಗಲ್ಲ. ನಾ ಏನನ್ನಲ್ಲ, ಮೊಬೈಲ್ ಬಗ್ಗೆ ಏನನ್ನಲ್ಲ. ಮೊಬೈಲ್ ಇದ್ರೆ ಆನ್ ಮಾಡಿ, ವಿಡಿಯೋ ಆನ್ ಮಾಡಿ. ಮೊಬೈಲ್ ಇದ್ರೆ ವಿಡಿಯೋ ಆನ್ ಮಾಡಿ. ನಾ ಹೇಳ್ತೀನಿ ಕೇಳಿ, ನೀವು ವಿಡಿಯೋ ಆನ್ ಮಾಡಿ, ನೀವೆಲ್ಲರೂ ವಿಡಿಯೋ ಆನ್ ಮಾಡಿ ಕೇಳಿ, ನಾ ಹೇಳ್ತೀನಿ. ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ. ನಾನು ಇವತ್ತು ಒಂದಿಷ್ಟು ಕಡಿಮೆ ಮಾತನಾಡಬೇಕಂತ ಅನ್ಕೊಂಡಿದ್ದೆ, ಹಾಗೇನೇ ಮಾಡ್ತೀನಿ. ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯರ ಆಶೀರ್ವಚನವನ್ನು ನಾನು ಕೇಳಬೇಕಾಗಿದೆ. ಬಹಳ ದೂರದಿಂದ ನೂರು ನೂರ ಇಪ್ಪತ್ತು ಕಿಲೋಮೀಟರ್ದಿಂದ ಸೇಡಂದಿಂದ ನಾನು ಬಂದಿದ್ದೇನೆ. ಬೆಳಗ್ಗೆ ಅಲ್ಲಿಂದ ಪ್ರವಾಸ ಹೊರಟು ಎಚ್ ಬಿ ಪಾಟೀಲ್ರು ಕಲಬುರಗಿಯಿಂದ ನಾವಿಲ್ಲಿಗೆ ಬಂದೇವೆ. ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ ಚೆನ್ನಾಗಿ ನಡೆದು ಬಂದಿದೆ. ಇದಕ್ಕೆ ಯಾವುದೇ ತರದ ಧಕ್ಕೆ, ನಿಮ್ಮ ಮನಸ್ಸಿಗೆ ಬೇಜಾರು ಮಾಡದೆ ಬಹಳ ಸಂಭ್ರಮದಿಂದ ನಾನು ಪಾಲ್ಗೊಳ್ಬೇಕು ಅಂತ ಖುಷಿ ಖುಷಿಲಿಂದಲೇ ನಾನು ಮೊದಲು ನನ್ನ ಹೆಸರು ಹೇಳಿದ್ರೆ ಪಾಟೀಲ್ರು ಮಾತಾಡ್ಲಿ, ಯಾಕಂದ್ರೆ ಜೇವರ್ಗಿಗೆ ಬರ್ಲಿಕ್ಕೆ ಕಾರಣ ಪಾಟೀಲ್ರು ಮತ್ತು ಕಣದಾಳ ಸರ್ ಅವರು. ಅದಕ್ಕೆ ಅವರು ಮಾತಾಡ್ಬೇಕು, ಮಾತಾಡ್ಲಿ. ಮತ್ತು ನಮ್ಮ ಬಿರಾದರ ಸರ್ ಅವರು ನಮ್ಮ ಇವರು ಗುರುಗಳಂತ ಬಹಳ ಚೆನ್ನಾಗಿ, ಹೌದಲ್ಲ ಸರ್, ಬಿರಾದರ್ ಅವರು ಬಹಳ ಚೆನ್ನಾಗಿ ಮಾತನಾಡಿದ್ರು. ಈಗ ನಂದೇನು ವಿಷಯ, ನೀವೆಲ್ಲ ಜೇವರ್ಗಿಯ ನೆಲದವರು, ಕಲಬುರಗಿಯ ಕಲ್ಲಂಬುರ್ಗಿಯ ನೆಲದವರು ನೀವು.
ಈ KALABURGI NELADAVARU ಸಾಧನೆ ಮಾಡುವುದಕ್ಕೆ ಅದಕ್ಕೆ ವಿಶೇಷವಾಗಿ ಸಗಲ ನಾಡಿನ ಮುಕಟ ಕಿರೀಟ ಇರುವಂತ ಜೇವರ್ಗಿಯ ನೆಲದಲ್ಲಿ ಕದಂಬ ಅಂತ ಶಿಕ್ಷಣ ಸಂಸ್ಥೆಯನ್ನ ಕಟ್ಟುವುದರ ಮುಖಾಂತರ ಇಲ್ಲಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಬಹಳ ದೊಡ್ಡ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ನಾಡಿಗೆ ಕೀರ್ತಿ ತರುವಂತ ಮಕ್ಕಳು ನೀವು ಆಗ್ತಿದ್ರಲ್ಲ, ಅದಕ್ಕೆ ನನಗೆ ಖುಷಿಯಾಗ್ಯದ. ನಾನು ಬಹಳ ಕಡೆ ವಾರ್ಷಿಕೋತ್ಸವಕ್ಕೆ ಹೋಗ್ತೀನಿ. ಅಪ್ಪೂರು ನಾವು ಎರಡು ಸಲ, ಎರಡು ಮೂರು ಸಲ ವಾರ್ಷಿಕೋತ್ಸವ ನಿಮ್ಮ ಜೇವರ್ಗಿಯಲ್ಲೇ ನಾವು ಆ, ಸೇರಿದ್ದೇವೆ. ಅವರ ಅಪ್ಪರ ಆಶೀರ್ವಚನವನ್ನ ನಾನು ಕೇಳಿದ್ದೇನೆ. ಆಗಲೇ ಹೇಳ್ತಿದ್ರು ಸ್ವಾಮೀಜಿಯವರ ಮಾತು ನಾವು ವಿವೇಕಾನಂದವರ ಮಾತಿದ್ದಂಗ ಅಂತ ಕಣದಾಳ್ ಸರ್ ಹೇಳ್ತಿದ್ರು. ಖಂಡಿತ ನಾನು ಅವರ ಮಾತು ಕೇಳಿ ಪ್ರಭಾವಿತಗೊಂಡಿದ್ದೀನಿ. ಹೀಗಾಗಿ ಇಂಥ ಪೂಜ್ಯರ ನಡುವೆ ನನ್ನದೇನು ಮಾತು? ನನ್ನ ಮೂವತ್ತು ನಲವತ್ತು ನಲವತ್ತು ವರ್ಷದ ಶಿಕ್ಷಕ ವೃತ್ತಿಯ ಅನುಭವದ ಆಧಾರದ ಮೇಲೆ ನನ್ನ ಎರಡು ತೊದಲ ನುಡಿಗಳನ್ನ ಈ ಶಿಕ್ಷಕರ ದಿನಾಚರಣೆ ದಿವಸ ನಿಮ್ ಮುಂದ ಮಾತನಾಡಬೇಕಂತ ಖುಷಿಯಿಂದ ನಾನು ನಿಂತಿದ್ದೇನೆ. ನೀವೆಷ್ಟು ತಾಳ್ಮೆಯಿಂದ ಕೂಡ್ತೀರಿ, ನಿಮ್ಮ ಸಮಯದ ನನಗೆ.